ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. ಫಟಾಫಟ್ ಅಂತ ಆಗುವಂಥ ಒಳ್ಳೆ ಪ್ರೋಟೀನ್ ಆದಂಥ ಹುರುಳಿಕಾಳು ಹುಳಿ ಸಾಂಬಾರು ಹೇಗೆ ಮಾಡ್ತಂತ ನಾನಿವತ್ತು ತಿಳಿಸ್ಕೊಡ್ತೀನಿ. ತುಂಬಾ ಸಿಂಪಲಾಗಿ ಮಾಡ್ಕೊಬೋದು, ಯಾವುದೇ ರೀತಿಯಾದ ಮಸಾಲೆ ರುಬ್ಬೋ ಅವಶ್ಯಕತೆಯೇ ಇಲ್ಲ, ಹಾಗೇ ಮಾಡ್ಕೊಬೋದು. ಮೊದಲಿಗೆ ನಾನಿಲ್ಲಿ ಹುರುಳಿಕಾಳನ್ನ ತೊಳೆದಿಟ್ಕೊಂಡಿದ್ದೀನಿ. ಹುರುಳಿಕಾಳು ಜೊತೆಗೆ ಅವರೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ತೊಗರಿಬೇಳೆನೂ ಯೂಸ್ ಮಾಡ್ಬೋದು, ಬಟ್ ಅವರೆಬೇಳೆ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಒಂದು, ಟೊಮೆಟೊ ಎರಡನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ಸಹ ನಾ ಹುರುಳಿಕಾಳಿಗೆ ಮತ್ತು ತೊಗರಿಬೇಳೆ ಅವರೆಬೇಳೆಗೆ ಸೇರಿಸ್ತಾ ಇದ್ದೀನಿ. ಇಲ್ಲ ನೀವು ಅವರೆಬೇಳೆ ಮತ್ತು ತೊಗರಿಬೇಳೆ ಎರಡೂ ಮಿಕ್ಸ್ ಮಾಡ್ಕೊಬೋದು. ಸ್ವಲ್ಪ ನೀರು ನೀವು ಇದಕ್ಕೆ ಜಾಸ್ತಿ ಹಾಕ್ಕೊಬೇಕು, ಯಾಕಂದರೆ ತುಂಬಾ ವಿಷಲ್ಸ್ ಬರಬೇಕು, ಅದಕ್ಕೋಸ್ಕರ ನೀರು ನೀವು ಜಾಸ್ತಿ ಹಾಕ್ಕೊಬೇಕು. ಇದು ಹಾಕ್ಕೊಂಡ್ಮೇಲೆ ಉಪ್ಪು ಮತ್ತು ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿ ಮತ್ತು ಕರಿಬೇವಿನ ಸೊಪ್ಪು, ಸ್ವಲ್ಪ ಎಣ್ಣೆ, ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ, ಇಷ್ಟನ್ನು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು 6ರಿಂದ 5 ವಿಷಿಲ್ ಆಗೋವರೆಗೂ ನೀವು ಚೆನ್ನಾಗಿ ಇದನ್ನು ಕೂಗಿಸ್ಕೋಬೇಕಾಗತ್ತೆ. ಸೊ ಚೆನ್ನಾಗಿ ವಿಷಿಲ್ ಬಂದ್ರೇ, ಚೆನ್ನಾಗಿ ನುಣ್ಣಗೆ ಬೆಂದ್ರೇ ಈ ಸಾಂಬಾರು ತುಂಬ ರುಚಿಯಾಗಿರೋದು. ಯಾಕಂದರೆ ಹುರುಳಿಕಾಳಲ್ಲಿರೋ ಅಂಶ ಎಲ್ಲ ಬಿಟ್ಕೊಬೇಕಲ್ಲ. ಇಲ್ಲೊಂದು 6 ವಿಷಿಲ್ ಹಾಕ್ಸ್ಕೊಂಡಿದ್ದೀನಿ ನಾನು. ಹಾಕ್ಸ್ಕೊಂಡ್ಮೇಲೆ ನೋಡಿ ಈ ಥರ ಇದೆ. ಇವಾಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿ ನುಣ್ಣಗೆ ಬೆಂದ್ಕೊಂಡಿದೆ. ಸೊ ಇದು ಒಡೆದು ಇಲ್ಲ, ನೀರು ನೀರು ಥರನೂ ಆಗಿಲ್ಲ. ನೋಡಿ ಕರೆಕ್ಟಾಗಿ ಪರ್ಫೆಕ್ಟಾಗಿದ್ದು ಬೆಂದಿದೆ. ಸೊ ಇವಾಗ ಇದಕ್ಕೆ ನಾವು ಸಿಂಪಲಾಗಿ ಒಂದು ಒಗ್ಗರಣೆ ಮಾಡ್ಕೊಬೇಕು ಅಷ್ಟೇ. ಸೊ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಮುಂಚೆ ಹುಣಸೆ ಹಣ್ಣನ್ನು ನೆನೆಸಿಟ್ಟು ಅದನ್ನು ಚಿವುಟ್ಬಿಟ್ಟು ಇದಕ್ಕೆ ಒಂದು 1.5 ನಿಂಬೆಹಣ್ಣು ಅಷ್ಟು ದಪ್ಪ ಹಾಕ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಈ ಸಾಂಬಾರು, ಅಂದರೆ ಜಾಸ್ತಿನೂ ಬೇಡ. ಸೊ ನೋಡ್ಕೊಂಡು ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದಾದಮೇಲೆ ಇದಕ್ಕೆ ನಾಟಿ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸೊ ಹಾಗೆಯೇ ನೀವು ಬೇಯೋದಕ್ಕೂ ಬೇಕಾದ್ರೆ ಉಪಯೋಗಿಸ್ಬೋದು, ಇದಕ್ಕೆ ಮಾತ್ರ ಹಾಕ್ಕೊಳ್ಳೋಣ, ತಿನ್ನೋಕೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಾದಮೇಲೆ ಇವಾಗ ಇದಕ್ಕೆ ನೆಕ್ಸ್ಟು ಸಿಂಪಲ್ ಆಗಿರೋಂಥ ಒಂದು ಒಗ್ಗರಣೆ ಮಾಡ್ಕೊಬೇಕು. ಸೊ ಒಗ್ಗರಣೆ ಏನಿಲ್ಲ, ನಾರ್ಮಲ್ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಆ ಒಗ್ಗರಣೆ ಮಾಡ್ಕೊಂಡು ಈ ಸಾಂಬಾರನ್ನ ಹಾಕಿ ಕುದಿಸ್ಕೊಬೇಕು ಅಷ್ಟೇ. ಸೊ ಇಷ್ಟ ಆಗಿರುತ್ತೆ ಸೂಪರ್ ಟೇಸ್ಟಿಯಾಗಿರೋಂಥ ಒಂದು ಫಟಾಫಟ್ ಆಗುವಂಥ ಹುರುಳಿಕಾಳು ಹುಳಿ ಸಾಂಬಾರು. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಲ್ಲಿ ಪರ್ಫೆಕ್ಟ್ ಆಗಿರೋಂಥ ಒಂದು ರೆಸಿಪೀಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮತ್ತು ಹೌಸ್ ವೈಫ್ಗೆ ಯೂಸ್ ಆಗೋ ಎಲ್ಲ ವೀಡಿಯೋಸು ಇಲ್ಲಿರುತ್ತೆ. Thank you.